ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ಗೆ ಏನಾದ್ರೂ ಮುಳುವಾಯ್ತಾ ಮೊಬೈಲ್ ಕಾಲ್ ಲಿಸ್ಟ್ ಅನ್ನೋದು ಈಗಾಗಲೇ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಕೊಲೆ ಕೇಸಲ್ಲಿ ಪ್ರಮುಖ ಸಾಕ್ಷಿಯಾದ ದರ್ಶನ್ ಮೊಬೈಲ್ ಕಾಲ್ ಲಿಸ್ಟ್ ಇನ್ನು ಜೂನ್ 8 ಮತ್ತು 11ರವರೆಗೂ ಕೂಡ ಇನ್ನು ನಾಲ್ವರು ಆರೋಪಿಗಳ ಲಿಂಕ್ ನಲ್ಲಿ ಕೂಡ ಇರ್ತಾರೆ ನಟ ದರ್ಶನ್ ಅವರು. ಜನರಲ್ ಕಾಲ್ ನಲ್ಲಿ ನಾಲ್ವರ ಜೊತೆ ಏನು ದರ್ಶನ್ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಪವಿತ್ರ ಗೌಡ, ವಿನಯ್, ಪ್ರದೂಷ್, ಧನರಾಜ್ ಅವರ ಜೊತೆ ಕೂಡ ಏನು ದರ್ಶನ್ ಲಿಂಕ್ ಇದ್ರು ಅನ್ನುವಂತ ಮಾಹಿತಿ ಕೂಡ ಈಗ ಸಿಕ್ಕಿದೆ. ರೇಣುಕಾಸ್ವಾಮಿಯನ್ನ ಕರೆತರುವಾಗ ಆರೋಪಿ ಪವನ್ ಫಾಲೋ ಅಪ್ ಕೂಡ ಮಾಡಿರ್ತಾನೆ. ಶೆಡ್ಗೆ ಕರೆತಂದು ಹೊಡೆದು ರೇಣುಕಾಸ್ವಾಮಿಯನ್ನ ಕಟ್ಟಿ ಹಾಕಿದ್ರು. ರೇಣುಕಾಸ್ವಾಮಿನ ವರ್ಕ್ ಮಾಡಿರೋದಾಗಿ ವಿನಯ್ಗೆ ದರ್ಶನ್ ಕರೆ ಮಾಡಿರ್ತಾರೆ. ಜೂನ್ 8 ಮಧ್ಯರಾತ್ರಿ 12 ಗಂಟೆಗೆ ಪವಿತ್ರ ಜೊತೆ ದರ್ಶನ್ ಶೆಡ್ಗೆ ಹೋಗಿರ್ತಾರೆ. ರೇಣುಕಾಸ್ವಾಮಿಯನ್ನ ಹೊಡೆದು ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ರು ಪವಿತ್ರ ಮತ್ತು ದರ್ಶನ್ ಅವರು. ದರ್ಶನ್ ಹೊಡೆದ ನಂತರ ಮತ್ತೆ ಹೊಡೆದಿದ್ದ ಡಿ ಗ್ಯಾಂಗ್ ಮೆಂಬರ್ಸ್, ಮತ್ತೆ ಹೊಡೆದಿತ್ತು ಡಿ ಗ್ಯಾಂಗ್ ಮೆಂಬರ್ಸ್. ಈ ಬಗ್ಗೆ ಫೋನ್ ನಲ್ಲಿ ಏನು ದರ್ಶನ್ ವಿನಯ್ ಕೂಡ ಮಾತನಾಡಿದ್ರು. ನಂತರ ಡೆಡ್ ಬಾಡಿ ಏನು ಮಾಡಬೇಕು, ಎಲ್ಲಿ ಬಿಸಾಕ್ಬೇಕು, ಯಾರ್ಯಾರು ಹೋಗಿ ಸರೆಂಡರ್ ಆಗ್ಬೇಕು, ಯಾರು ಎಲ್ಲಿ ಚರ್ಚೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲಾ ಚರ್ಚೆಯನ್ನ ನಡೆಸಿದ್ರು. ಕೇಸ್ ಹೇಗೆ ಕ್ಲೋಸ್ ಮಾಡಬೇಕು ಅಂತ ಕೂಡ ಪ್ಲಾನ್ ಅನ್ನ ಮಾಡಿರ್ತಾರೆ ಆರೋಪಿಗಳು. ವಿನಯ್, ಪ್ರದೂಷ್, ದರ್ಶನ್ ಕಾನ್ಫರೆನ್ಸ್ ಕಾಲ್ ನಲ್ಲಿ ಮಾತನಾಡಿರೋದು ಕೂಡ ಈಗ ಪತ್ತೆಯಾಗಿದೆ. ಜೂನ್ 10ರಂದು ಮಾಜಿ ಡೆಪ್ಯೂಟಿ ಮೇಯರ್ ಆದಂತಹ ಮೋಹನ್ ರಾಜ್ ಕರೆ ಮಾಡಿರ್ತಾರೆ ದರ್ಶನ್ ಅವರಿಗೆ. 2-3 ಬಾರಿ ಕರೆ ಮಾಡಿ ಮೋಹನ್ ರಾಜ್ ಜೊತೆ ಮಾತುಕತೆಯನ್ನ ಕೂಡ ನಡೆಸಿರ್ತಾರೆ. ಕೇಸಲ್ಲಿ ಎಲ್ಲ ಆರೋಪಿಗಳ ಮೊಬೈಲ್ ಕಾಲ್ ಲಿಸ್ಟ್ ವಿಟ್ನೆಸ್ ಅನ್ನ ಈಗಾಗಲೇ ಪೊಲೀಸರು ಕೂಡ ಒಂದು ವಿಟ್ನೆಸ್ ಆಗಿ ಮಾಡಿರುವಂತದ್ದು. ಈಗಾಗಲೇ ಡಿ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ಗೆ ಏನಾದ್ರೂ ಮುಳುವಾಗುತ್ತಾ ಮೊಬೈಲ್ ಕಾಲ್ ಲಿಸ್ಟ್ ಅನ್ನೋದು ಈಗಾಗಲೇ ಕಾಡ್ತಾ ಇರುವಂತದ್ದು. ಕೊಲೆ ಕೇಸಲ್ಲಿ ಪ್ರಮುಖ ಸಾಕ್ಷಿಯಾದ ಏನು ದರ್ಶನ್ ಮೊಬೈಲ್ ಕಾಲ್ ಲಿಸ್ಟ್ ಈಗಾಗಲೇ ಅದೊಂದು ರೀತಿಯಾದಂತಹ ಪ್ರಮುಖ ಸಾಕ್ಷಿಯಾಗಿರುತ್ತೆ. ಇದರಲ್ಲಿ ಜೂನ್ 8 ಮತ್ತು 11ರವರೆಗೆ ಯಾವ ರೀತಿ ಮಾತಾಡಿದ್ದಾರೆ ಆರೋಪಿಗಳ ಜೊತೆ, ಯಾವ ರೀತಿ ಲಿಂಕ್ ನಲ್ಲಿ ಇದ್ರು ದರ್ಶನ್ ಅವರು ಅನ್ನುವಂಥದ್ದು ಬಹಳ ಪ್ರಮುಖ ಸಾಕ್ಷಿಯಾಗುತ್ತೆ. ಅದರಲ್ಲಿ ಜನರಲ್ ಕಾಲ್ ನಲ್ಲಿ ನಾಲ್ವರ ಜೊತೆ ಕೂಡ ಏನು ದರ್ಶನ್ ಅವರು ಮಾತುಕತೆಯನ್ನ ನಡೆಸಿರುವಂತಹ ಮಾಹಿತಿ ಕೂಡ ಈಗ ಸಿಕ್ಕಿರುವಂತದ್ದು. ಪವಿತ್ರ ಗೌಡ, ವಿನಯ್, ಪ್ರದೂಷ್, ಧನರಾಜ್ ಜೊತೆ ಏನು ದರ್ಶನ್ ಅವರು ಕೂಡ ಲಿಂಕ್ ಇದ್ರು. ರೇಣುಕಾಸ್ವಾಮಿಯನ್ನ ಕರೆತರುವಾಗ ಆರೋಪಿ ಏನು ಪವನ್ ಫಾಲೋ ಅಪ್ ಕೂಡ ಮಾಡ್ತಾ ಇದ್ದಾರೆ. ಶೆಡ್ಗೆ ಕರೆತಂದು ಹೊಡೆದು ರೇಣುಕಾಸ್ವಾಮಿಯನ್ನ ಕಟ್ಟಿ ಹಾಕಿರ್ತಾರೆ. ರೇಣುಕಾಸ್ವಾಮಿನ ವರ್ಕ್ ಮಾಡಿರೋದಾಗಿ ವಿನಯ್ಗೆ ದರ್ಶನ್ ಕೂಡ ಕರೆ ಮಾಡಿರ್ತಾರೆ. ಜೂನ್ 8 ಮಧ್ಯರಾತ್ರಿ 12 ಗಂಟೆಗೆ ಪವಿತ್ರ ಜೊತೆ ಏನು ದರ್ಶನ್ ಅವರು ಕೂಡ ಶೆಡ್ಗೆ ಬರ್ತಾರೆ. ರೇಣುಕಾಸ್ವಾಮಿಯನ್ನ ಹೊಡೆದು ಅಲ್ಲಿಂದ ಕೂಡ ಇಬ್ರು ಕೂಡ ಎಸ್ಕೇಪ್ ಆಗ್ತಾರೆ ನಟ ದರ್ಶನ್ ಮತ್ತು ಪವಿತ್ರ ಅವರು. ದರ್ಶನ್ ಹೊಡೆದ ನಂತರ ಮತ್ತೆ ಹೊಡೆದಿತ್ತು ಡಿ ಗ್ಯಾಂಗ್ ಮೆಂಬರ್ಸ್. ಈ ಬಗ್ಗೆ ಫೋನ್ ನಲ್ಲಿ ಕೂಡ ಏನು ದರ್ಶನ್ ವಿನಯ್ ಕೂಡ ಮಾತನಾಡಿರ್ತಾರೆ. ನಂತರ ಡೆಡ್ ಬಾಡಿ ಏನ್ ಮಾಡ್ಬೇಕು, ಎಲ್ಲಿ ಬಿಸಾಕ್ಬೇಕು, ಯಾರ್ಯಾರು ಹೋಗಿ ಸರೆಂಡರ್ ಆಗ್ಬೇಕು ಅದ್ರ ಬಗ್ಗೆ ಕೂಡ ಏನು ಡಿಸ್ಕಸ್ ಮಾಡಿರ್ತಾರೆ. ಕೇಸ್ ಹೇಗೆ ಕ್ಲೋಸ್ ಮಾಡಬೇಕು ಅದ್ರ ಬಗ್ಗೆ ಕೂಡ ಪ್ಲಾನ್ ಮಾಡಿರ್ತಾರೆ ಆರೋಪಿಗಳು. ವಿನಯ್, ಪ್ರದೂಷ್, ದರ್ಶನ್ ಕಾನ್ಫರೆನ್ಸ್ ಕಾಲ್ ನಲ್ಲಿ ಈಗಾಗಲೇ ಅವ್ರು ಮಾತನಾಡಿರುವಂತಹದ್ದು ಏನು ಪತ್ತೆಯಾಗಿರುವಂತದ್ದು. ಜೂನ್ 10ರಂದು ಮಾಜಿ ಡೆಪ್ಯೂಟಿ ಮೇಯರ್ ಮೋಹನ್ ರಾಜ್ ಕರೆ ಮಾಡಿರ್ತಾರೆ.
ದರ್ಶನ್ ಅವ್ರಿಗೆ 2-3 ಬಾರಿ ಕರೆ ಮಾಡಿ ಮೋಹನ್ ರಾಜ್ ಜೊತೆ ಮಾತುಕತೆಯನ್ನ ಕೂಡ ನಡೆಸಿರ್ತಾರೆ. ಕೇಸ್ನಲ್ಲಿ ಎಲ್ಲ ಆರೋಪಿಗಳ ಮೊಬೈಲ್ ಕಾಲ್ ಲಿಸ್ಟ್ ಒಂದು ರೀತಿಯಾಗಿ ವಿಟ್ನೆಸ್ ಆಗಿ ಈಗಾಗಲೇ ಪ್ರಮುಖ ಸಾಕ್ಷಿಯನ್ನಾಗಿ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು.